ಕಾಯರ್ ಕುಟುಂಬ ಇದರ ಆಶ್ರಯದಲ್ಲಿ ಬೃಹತ್ ಸಾರ್ವಜನಿಕ ಹುಬ್ಬು ರಸೂಲ್ ಕಾನ್ಫರೆನ್ಸ್ ಕಾರ್ಯಕ್ರಮ ಸೆಪ್ಟೆಂಬರ್ ಇಪ್ಪತ್ತ ಎರಡರಂದು ಶುಕ್ರವಾರ ಸಂಜೆ ನಾಲ್ಕು ಗಂಟೆಗೆ ಮುಡಿಪು ಪಂಚಾಯತ್ ಮೈದಾನದಲ್ಲಿ ನಡೆಯಲಿದೆ ಎಂದು ಕಾಯರ್ ಕುಟುಂಬದ ಸಲಹೆಗಾರ ಟಿಐ ಅಬೂಬಕ್ಕರ್ ಕೈರಂಗಲ ತಿಳಿಸಿದ್ದಾರೆ. ಅವರು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಾಯರ್ ಕುಟುಂಬದ ಅಧ್ಯಕ್ಷ ಅಬ್ದುಲ್ ರಜಾಕ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮವನ್ನ ಕಾಜಿ ಪಾತೂರ್ ಉಸ್ತಾದ್ ಉದ್ಘಾಟಿಸಲಿದ್ದಾರೆ. ಶರಾಫ್ ಉಸ್ತಾದ್ ಸೈಯದ್ ಅಶ್ರಫ್ ತಂಗಲ್ ದುಹಾವನ್ನ ನೆರವೇರಿಸಲಿದ್ದಾರೆ. ನೌಫಲ್ ಸಕಾಫಿ ಕಲಾಸ ಹುಬ್ಬು ರಸೂಲ್ ಸಂದೇಶ ಭಾಷಣವನ್ನ ಮಾಡಲಿದ್ದಾರೆ. ಸ್ಥಳೀಯ ಮಸೀದಿ ಖತೀಬ್ ಮೊಹಮ್ಮದ್ ಇಕ್ಬಾಲ್ ಫಾಜಿಲ್ ಹಿಮಾಮಿ, ಎಂಕೆಎಂ ಹನೀಫ್ ಕಾಮಿಲ್ ಸಕಾಫಿ, ಕೆಪಿ ಅಬ್ದುಲ್ ರಹಮಾನ್ ಸಕಾಫಿ, ಮೊಯೋದಿನ್ ಸಾ ಆದಿ ತೋಟಲ್, ಅಫೇಲ್ ಅಬ್ದುಲ್ ರಜಾಕ್ ಜಾರ್ರಿ, ಅಬ್ದುಲ್ ನಾಜೀರ್ ಮದನಿ, ಸಿಎ ಸಾದಿಕ್ ಯಮಾನಿ, ಅಬ್ದುಲ್ ರಹಿಮಾನ್ ಸಕಾಫಿ, ಅಬ್ದುಲ್ ಖಾದರ್ ಸಕಾಫಿ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಾಯರ್ ಕುಟುಂಬದ ಮೊಹಮ್ಮದ್ ಸ್ವಾಲಿಹಿ ಮೊಂಟೆಪದವು, ಉಪಾಧ್ಯಕ್ಷ ಸಿದ್ದಿಕ್ ಅರ್ಕಾನ, ಕೋಶಾಧಿಕಾರಿ ಅಬ್ದುಲ್ ಮಜೀದ್ ಗ್ರಾಮ ಚಾವಡಿ, ಆಲಿ ಕಾಯರ್ ಉಪಸ್ಥಿತರಿದ್ದರು.
ಈಗ ಆರು ಸಾವಿರಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿಕೊಂಡು ನಾವು ಈ ಕುಟುಂಬ ಸಮ್ಮೇಳನವನ್ನು ಕೈದ ಕಳೆದ ಐದು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಇದರ ಸವಿ ನೆನಪಿಗಾಗಿ ಕಳೆದ ವರ್ಷ ನಾವು ಕಾಯಾರ್ ವಂಶ ಪರಂಪರೆಯ ಒಂದು ಅದ್ಭುತವಾದಂತಹ ಒಂದು ಚರಿತ್ರೆಯನ್ನು ನಾವು ಅನಾವರಣ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ನಮ್ಮ ಕುಟುಂಬ ಸಮ್ಮೇಳನವನ್ನು ಮತ್ತಷ್ಟು ಮತ್ತಷ್ಟು ಗಟ್ಟಿ ಮಾಡಿದೆ. ಇದರ ಒಂದು ಅಂಗವಾಗಿ ಈ ವರ್ಷ ನಾವು ನಮ್ಮೆಲ್ಲ ಅಭಿಮಾನದ ಕೇಂದ್ರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಜನ್ಮ ಈ ಮಾಸದ ಅಂಗವಾಗಿ ನಾವು ಬೃಹತ್ ಹುಬ್ಬು ರಸೂಲ್ ಕಾನ್ಫರೆನ್ಸನ್ನು ಮಾಡ್ತಾ ಇದ್ದೇವೆ.
ಮಿತ್ರರಿಗೆ ವಂದಿಸುತ್ತಾ ಹಾಗೂ ಇಲ್ಲಿ ಇರುವಂತಹ ಎಲ್ಲ ನಮ್ಮ ಫ್ಯಾಮಿಲಿಯ ಕಮಿಟಿಯ ಸದಸ್ಯರನ್ನು ವಂದಿಸುತ್ತಾ, ಇವತ್ತು ನಾವೊಂದು ಬೃಹತ್ ಸಾರ್ವಜನಿಕ ಹುಬ್ಬುರ್ ರಸೂಲ್ ಕಾನ್ಫರೆನ್ಸನ್ನು ಕಾಯಾರ್ ಫ್ಯಾಮಿಲಿ ಕಮಿಟಿ ವತಿಯಿಂದ ನಡೆಸಲು ಉದ್ದೇಶಿಸಿದ್ದೇವೆ. ಈ ಒಂದು ನಮ್ಮ ಕಮಿಟಿಯು ಕಳೆದ ಐದು ವರ್ಷಗಳ ಮುಂಚೆ ಅಸ್ತಿತ್ವಕ್ಕೆ ಬಂದು ನಮ್ಮ ಪ್ರತಿ ವರ್ಷವೂ ಒಂದೊಂದು ಕಾ ನಮ್ಮ ಫ್ಯಾಮಿಲಿ ಮೀಟನ್ನು ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಸಾರ್ವಜನಿಕವಾಗಿ ಈದ್ ಮಿಲಾದ್ ಪ್ರಯುಕ್ತವಾಗಿ ಬೃಹತ್ ಹುಬ್ಬುರ್ ರಸೂಲ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪತ್ರಿಕಾ ಪ್ರಕಟಣೆಗೆ ನಮ್ಮ ಬಂದಿರತಕ್ಕಂತಹ ನಮ್ಮ ಸಂಸ್ಥೆಯ ಸ ಕನ್ವೀನರ್ ಆದಂತಹ ಡಿ ಎ ಅಬೂಬಕರ್ ಸರನ್ನು ಸ್ವಾಗತಿಸುತ್ತಾ, ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂತಹ ಸಿದ್ದಿಕ್ ಅರ್ಕಾನ ಇವರನ್ನು ಸ್ವಾಗತಿಸುತ್ತಾ, ನಮ್ಮ ಸಂಸ್ಥೆಯ ಖಜಾಂಚಿಯಾದಂಥ ಮಜೀದ್ ಅವರನ್ನು ಸ್ವಾಗತಿಸುತ್ತಾ, ನಮ್ಮ ಸಂಸ್ಥೆಯ ಸದಸ್ಯರಾದಂಥ ಅಲಿ ಕಾಯರ್ ಇವರನ್ನು ಸ್ವಾಗತಿಸುತ್ತಾ, ನಮ್ಮ ಮಾತಿಗಾಗಿ ನಾನು ಡಿ ಎಸ್ ಆರಿಗೆ ನಾನು ಅವರಿಗೆ ನೀಡ್ತಾ ಇದ್ದೀನಿ.
ಈ ತನಕ ನಾವು ನಮ್ಮ ಕುಟುಂಬದ ಸದಸ್ಯರನ್ನು ಮಾತ್ರ ಸೇರಿಸಿ ಮಾಡಿದಂಥ ನಮ್ಮ ಈ ಕಾನ್ಫರೆನ್ಸ್ ಇದೀಗ ಬೃಹತ್ ಸಾರ್ವಜನಿಕ ಕಾನ್ಫರೆನ್ಸ್ನಾಗಿ ನಾವು ಮಾಡ್ತಾ ಇದ್ದೇವೆ. ಮುಡಿಪು ಜಂಕ್ಷನ್ನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಇದರ ಉದ್ಘಾಟನೆಯನ್ನು ಸರ್ಫ್ ಸಾದತ್ ಸೈಯದ್ ಅಶ್ರಫ್ ತಂಗಲ್ರವರು ಆಶೀರ್ವಚನ ಮಾಡಲಿದ್ದಾರೆ. ನಮ್ಮ ಕಾಜಿ ಫಾದರ್ ಉಸ್ತಾದರವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಖ್ಯಾತ ಬಹುಭಾಷಾ ವಾಗ್ಮಿ ನೌಫಲ್ ಸಕಾಫಿ ಕಳಸರವರು ಈ ನಮ್ಮ ಹುಬ್ಬು ರಸೂಲ್ ಕಾನ್ಫರೆನ್ಸಿನ ಸಂದೇಶ ಭಾಷಣವನ್ನು ಮಾಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕಾಯಾರ್ ಕಮಿಟಿಯ ಅಧ್ಯಕ್ಷರಾದಂಥ ಹಾಜಿ ಅಬ್ದುಲ್ ರಜಾಕ್ ಕಲ್ಲಾಣ್ರವರು ವಹಿಸಲಿದ್ದಾರೆ. ಮತ್ತು ಇದರ ಮುಖ್ಯ ಅತಿಥಿಗಳಾಗಿ ಸ್ಥಳೀಯ ಮಸೀದಿಯ ಖತೀಬುಗಳಾದಂಥ ಮೊಹಮ್ಮದ್ ಇಕ್ಬಾಲ್ ಅಲ್ ಫಾದಲಿ ಎಚ್ಕಲ್, ಎಂ ಕೆ ಎಂ ಹನೀಫ್ ಕಾ ಸಕಾಫಿ ಕಾಮಿಲ್ ಅವರು ಇಲ್ಲಿ ಕಾಯರ್ ಅವರು, ಮತ್ತು ಕೆ ಪಿ ಅಬ್ದುಲ್ ರೆಹಮಾನ್ ಸಕಾಫಿ, ಮೊಹಿಯುದ್ದೀನ್ ಸಾದಿ ತೋಟಾಲ್, ಹಾಫಿಜ್ ಅಬ್ದುಲ್ ರಜಾಕ್ ಜುಹರಿ, ಅಬ್ದುಲ್ ನಾಸಿರ್ ಮಹದನಿ, ಸಿ ಎ ಸಾದಿಕ್ ಯಮಾನಿ ಸೋಮವಾರಪೇಟೆ, ಅಬ್ದುಲ್ ರೆಹಮಾನ್ ಸಕಾಫಿ, ಅಬ್ದುಲ್ ಖಾದರ್ ಸಕಾಫಿ ಮುಂತಾದವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾವು ಮೌಲಿದ ಕಾರ್ಯಕ್ರಮ ಮಾಡಿ ಮತ್ತು ನಾವು ಬುರ್ದಾ ಮಜ್ಲಿಸ್ ಮಾಡ್ತಾ ಇದ್ದೇವೆ. ನಂತರ ನಾಲ್ಕು ಗಂಟೆಗೆ ನಾನು ಇದರಲ್ಲಿ ನಾ ಸಮಯ ನಾವು ನಿಗದಿಸಿ ಹಾಕಲಿಲ್ಲ. ನಾಲ್ಕು ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ಏಳು ಗಂಟೆ ನಮ್ಮ ಮಗರಿಬ್ ನಮಾಜಿನ ನಂತರ ಸಂದೇಶ ಭಾಷಣ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಒಂದು ಐದು ಸಾವಿರ ಜನರ ನಿರೀಕ್ಷೆಯನ್ನು ನಾವು ಮಾಡಿದ್ದೇವೆ. ಮತ್ತು ಕೊನೆಗೆ ನಾವು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸೇರಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮೆಲ್ಲ ನಮ್ಮ ಈ ತೊಕ್ಕೋಟು ವಲಯದ ನಮ್ಮ ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನಿಮ್ಮೆಲ್ಲರನ್ನು ನಾವು ಇದಕ್ಕೆ ನಾವು ನೀವು ನಮಗೆ ಇದಕ್ಕೆ ಪ್ರೋತ್ಸಾಹ ನೀಡಬೇಕು, ಪ್ರಚಾರ ನೀಡಬೇಕು. ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ನಮಗೆ ಸಂಪೂರ್ಣವಾದ ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ ನಿಮ್ಮೆಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಹೃದಯ ತುಂಬಿ ನಾನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.